ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಇವತ್ತು ಶನಿವಾರ ಒಂದು ಮದುವೆ ಇದೆ ನಾಳೆ. ಅಂದರೆ ಇವತ್ತು ನಾಳೆ ಶನಿವಾರ ಭಾನುವಾರ ಇತ್ತು, ಇವತ್ತು ಶನಿವಾರ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾಳೆ ಮುಹೂರ್ತಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ಅಪ್ಪ, ಅಮ್ಮ, ಅಜಯ್ ಅಂದರೆ ನನ್ನ ತಮ್ಮ ಹೋಗ್ತಾ ಇದ್ದೀವಿ. ಸೊ ಈಗ ಟೈಮು ಸಂಜೆ ರಾತ್ರಿ 7 ಗಂಟೆ ಆಗಿದೆ. ಈಗ ಅಮ್ಮವ್ರ ಮನೆಗೆ ಹೋಗಬೇಕು, ಅಲ್ಲಿಂದ ಮದುವೆಗೆ ಹೋಗೋದು ನಾಳೆ ಬೆಳಗಿನ ಜಾವ. ಮದುವೆ ಎಲ್ಲ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಓಕೆನಾ? ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಲಾಗ್ನ ನಾನು ಮತ್ತೆ ಅಮ್ಮವ್ರ ಮನೆಗೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ.
ನಮ್ಮಮ್ಮ ನಾಳೆ ಮದುವೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಈಗೆಲ್ಲ ಎಷ್ಟು ಬೇಗ ಪರ್ಮಿಷನ್ ಎಲ್ಲ ಹಾಕ್ಬಿಟ್ಟು ಬಂದು ಬಟ್ಟೆಗಳೆಲ್ಲ ಆರಾಕ್ತಾ ಇದ್ದಾರೆ ಇಲ್ಲಿ. ಏನು ಶ್ರಮಜೀವಿನಪ್ಪ ನಮ್ಮಮ್ಮ, ಎಲ್ಲ ಒಣಾಕ್ತಿದ್ದಾರೆ ಪಾಪ. ಅಮ್ಮ, ನಾವು ಹೋಗಿ ಪಾನಿಪುರಿ ತಿನ್ಕೊಬರ್ತೀವಿ. ಹಾಂ, ಏನಮ್ಮ?
ಪಾನಿಪುರಿ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಗ್ಲುಗುಂಟೆಗೆ ಹೋದ್ವಿ. ಆಮೇಲೆ ಯಾಕೋ ಪಾನಿಪುರಿ ಬೇಡ ಅಂತ ಹೇಳ್ಬಿಟ್ಟು ಗೋಬಿನೇ ತಿನ್ನೋಣ, ತುಂಬ ದಿನಗಳು ಆಗಿತ್ತು ಗೋಬಿ ತಿಂದಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪಾರ್ಸಲ್ ತಗೊಂಡೋಗ್ತೀವಿ. ನಾವಂತೂ ಇಲ್ಲಿ ಎಂದೂ ತಿನ್ನಲ್ಲ, ಈಚೆಗಡೆ ಏನೋ ಒಂಥರ ಅನಿಸುತ್ತೆ. ಇಲ್ಲೇ ಮಾರಮ್ಮ ದೇವಸ್ಥಾನ ಹಿಂದೆಗಡೆ ಹಾಕ್ತಾಯಿದ್ರು. ತಗೊಂಡ್ಬಿಟ್ಟು ನಾವು ಕೂಡ ಮನೆಗೆ ಹೋಗಿ ತಿಂದ್ಬಿಟ್ಟು ಕೂತಿದ್ವಿ. ನಾಳೆ ಮದುವೆಗೆ ಇನ್ನೇನು ಬೆಳಗ್ಗೆ ಹೋಗ್ಬೇಕು, ಅಷ್ಟೊತ್ತಿಗೆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಈಗಲೆಲ್ಲ ನೈಟೇ ಕಟ್ಟಿಕ್ಕಣ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ಕಟ್ತಾಯಿದ್ದಾರೆ ನೋಡಿ. ನಮ್ಮ ಅಪ್ಪನೇ ಹಾಕ್ತಾರೆ ಹೂವು ಎಲ್ಲ. ಹಾಗಾಗಿ ಕನಕಾಂಬ್ರ ಇದು ಎಲೆ ಎಲ್ಲ ಚೆನ್ನಾಗಿತ್ತು, ಪತ್ರೆ ಎಲ್ಲ ಅಷ್ಟು ಚೆನ್ನಾಗಿ ಕಟ್ತಾಯಿದ್ದಾರೆ. ನಮ್ಮಮ್ಮ ಚೆನ್ನಾಗಿ ಕಟ್ತಾರೆ, ನನಗೆ ಇದು ಅಷ್ಟು ಬರೋಲ್ಲ. ಮಳ್ಳೆ ನಾನು ಚೆನ್ನಾಗಿ ಕಟ್ತೀನಿ, ಮಲ್ಲಿಗೆ ನಮ್ಮಮ್ಮ ಚೆನ್ನಾಗಿ ಕಟ್ತಾರೆ. ನನಗಿದು ಕಟ್ಟೋದಕ್ಕಿಂತ ದಿಂಡೇರಿಸ್ತಾರಲ್ಲ, ನನಗೆ ಅದು ಸಖತ್ ಇಷ್ಟ. ಹಂಗೆ ನನಗೆ ಸೀರೆ ಈ ಥರದ ಸೀರೆ ಆನ್ ಟೈಮ್ ಹಂಗೆ ಉಟ್ಕ ಅಂದರೆ ನಿಜ ಬರೋಲ್ಲ ನನಗೆ. ಹಂಗಾಗಿ ಐರನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಐರನ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ನೈಟೇ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಈಗಲೇ ಇಟ್ಕೊಂಡೆ. ನಮ್ಮಮ್ಮ 4 ಗಂಟೆಗೆ ಎದ್ದೇಳ್ಸಿದ್ದಾರೆ ನನ್ನನ್ನು. 4 ಗಂಟೆಗೆ ಎದ್ಬಿಟ್ಟು ಟೀ ಮಾಡಿಕೊಟ್ರು. ಎಲ್ಲ ಕುಡಿದು ಎಲ್ಲ ಮನೆ ನಾವು ಬಿಟ್ಟಾಗ ಹೆಚ್ಚು ಕಡಿಮೆ ಒಂದು 5, 5:15 ಆಗಿತ್ತು.
ಸೊ ಎಸ್, ಇವಾಗ ಹೋಗ್ತಾ ಇದ್ದೀವಿ. ಈಗ 5:15 ಆಗಿದೆ ಆಲ್ರೆಡಿ, ಹೋಗ್ತಾ ಇದ್ದೀವಿ.
ಹಂಗೆ ಇಲ್ಲಿ ಮಾರಮ್ಮ ದೇವಸ್ಥಾನದ ಹತ್ರ ಕೂಡ ಬಂದ್ವಿ. ಹಂಗೆ ಕೈ ಮುಗಿದ್ಬಿಟ್ಟು ಹೋಗೋಣ ಅಂತ ನಮ್ಮ ಅತ್ತೆಯವ್ರು ಕೂಡ ಫೋನ್ ಮಾಡಿದ್ರು, ಅಲ್ಲೇ ಇರ್ರಿ ನಾವು ಕೂಡ ಬರ್ತಾಯಿದ್ದೀವಿ ಅಂತೇಳಿ. ಹಾಗಾಗಿ ಅವ್ರಿಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಕೊಂಡು ಇಲ್ಲೆಲ್ಲ ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ಅವರು ಕೂಡ ಬಂದರು. 8ನೇ ಮೈಲಿಗೆ ಹೋಗಿ ಬಸ್ ಹತ್ತಬೇಕಿತ್ತು ನಾವು.
ಬೆಳಗ್ಗೆ ಬೆಳಗ್ಗೆನೆ ಈ ರೇಂಜಿಗೆ ರಶ್ ಐತೆ ಅಂದರೆ ಇನ್ನು ಸಾಯಂಕಾಲ ಮಧ್ಯಾಹ್ನ ಎಲ್ಲ ಎಷ್ಟು ರಶ್ ಇರ್ಬೋದು.
ನಾವು 8ನೇ ಮೈಲಿಂದಲೇ ಡೈರೆಕ್ಟು ಮಧುಗಿರಿಗೆ ಹತ್ತೋಣ ಅಂತ ನೋಡಿದ್ವಿ, ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು. ಹಂಗಾಗಿ ಒಂದೇ ಸಲ ತುಮಕೂರ್ಗೆ ಹೋಗಿ ಅಲ್ಲಿಂದ ಮಧುಗಿರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹಿಂಗೆ ರೂಟ್ ಚೇಂಜ್ ಮಾಡಿದ್ವಿ. ಯಾಕಂದರೆ ಸಂಡೇ ಸ್ಯಾಟರ್ಡೆ ಸಿಕ್ಕಾಪಟ್ಟೆ ರಶ್, ಅದು ಈ ರೂಟು ತುಂಬಾ ರಶ್ ಇರುತ್ತೆ. ಹಂಗಾಗಿ ಈ ತುಮಕೂರು ಮೇಲೆ ಬಂದ್ವಿ. ತುಮಕೂರಲ್ಲಿ ಕರೆಕ್ಟ್ ನಾವು 7 ಗಂಟೆಗೆ ರೀಚ್ ಆಗಿದ್ವಿ. ಎಷ್ಟು ಜನ ಇದ್ದರು ಅಂದರೆ ಭಾನುವಾರ ಅಂದ್ರೂ ಎಷ್ಟು ಜನ ಇದ್ದರು ನೋಡಿ. ಇನ್ನು ಮಾಮೂಲು ಟೈಮು ಅಥವಾ ಈ ಸಂಜೆ ಬೆಳಗ್ಗೆ ಹೆಂಗಿರುತ್ತೋ ಗೊತ್ತಿಲ್ಲ. ಫ್ರೀಯಾಗಿತ್ತು ಬಸ್ ಕೂಡ ಬೇಗನೆ ಸಿಕ್ತು. ಬೆಂಗಳೂರು ಬಸ್ ಇಳಿದ್ವಿ, ಅಷ್ಟೊತ್ತಿಗೆ ಆವಾಗಲೇ ಮಧುಗಿರಿ ಬಸ್ ರೆಡಿ ಇತ್ತು. ಹಂಗಾಗಿ ಹತ್ತಿದ್ವಿ. ನಮ್ಮ ಅಪ್ಪನ ರಿಯಾಕ್ಷನ್ ನೋಡಿರಿ, ನನ್ನ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಅದು ಏನೋ ಗೊತ್ತಿಲ್ಲ, ನಮ್ಮ ಅಪ್ಪಂಗೆ ರಿಯಾಕ್ಷನ್ ಈ ಥರ ಇತ್ತು. ನಾನು ನಮ್ಮಪ್ಪ ಒಂದು ಸೈಡ್ ಕೂತಿದ್ವಿ, ನಮ್ಮಮ್ಮ ಮುಂದೆ ಕೂತಿದ್ರು. ವ್ಯೂ ಮಾತ್ರ ಸೂಪರಾಗಿತ್ತು, ಬೆಳಗ್ಗೆ ಬೆಳಗ್ಗೆ ಅಲ್ವಾ, ಹಾಗೂ ಸ್ವಲ್ಪ ಇದು ಫಾಗ್ ಥರ ಎಲ್ಲ ಬರ್ತಾಯಿತ್ತು. ಎಷ್ಟು ಚೆನ್ನಾಗಿತ್ತು. ಏನು ಫುಲ್ಲು ಸೀಟೆಲ್ಲ ಖಾಲಿನೇ ಇತ್ತು, ಆರಾಮಾಗಿ ಹೋದ್ವಿ.
ಮಧುಗಿರಿ ಬಂದು ಈಗ ರೀಚ್ ಆದ್ವಿ. ಇಲ್ಲ ಆಟೋ ಕೇಳೋಣ ಅಂತ ಹೋಗ್ತಾ ಇದ್ದಾರೆ. ಹೋಗದಾ?
ಮಧುಗಿರಿ ಬಸ್ ಸ್ಟ್ಯಾಂಡಿಂದ ಇದೇನು ಚೌಟ್ರಿವರೆಗೂ ಆಟೋದಲ್ಲಿ ಹೋದ್ವಿ. ಒಬ್ಬೊಬ್ರಿಗೆ 10-10 ರೂಪಾಯಿನೋ ಅಂತ ಏನೋ ತೊಗೊಂಡ್ರು.
ಈಗಷ್ಟೇ ರೀಚ್ ಆದ್ವಿ. ಇಲ್ಲೇ ಬಸ್ ಸ್ಟಾಪ್ ಹತ್ರನೇ ಇದ್ದಿದ್ದು, ಹಂಗಾಗಿ ನೋಡಿ ಬೇಗ ಬಂದಿದ್ವಿ.
ಟೀ ಕಾಫಿ ಎಲ್ಲ ಆಯ್ತು, ತಿಂಡಿ ಇನ್ನ ಲೇಟು.
ನಾವು ಕೂಡ ಚೌಟ್ರಿ ಎಲ್ಲ ರೀಚ್ ಆದ್ವಿ. ಅಲ್ಲಿ ವಾಚ್ಮನ್ ಅಂಕಲ್ ಫಸ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ಹೋಗ್ರಮ್ಮ ಮೇಲೆ ಅಂದರು. ಇಡ್ಲಿ, ಚಟ್ನಿ, ಸಾಂಬಾರು, ವಡೆ ಎಲ್ಲ ಮಾಡಿಸಿದ್ರು ತಿಂಡಿಗೆ. ನಾವು ತಿಂಡಿ ಎಲ್ಲ ತಿನ್ಕೊಂಡು ಮೇಲೆ ಹೋದ್ವಿ. ಮೇಲೆ ಮಂಟಪ ಎಲ್ಲ ಇದ್ದಿದ್ದು. ಹಂಗಾಗಿ ನಮ್ಮಮ್ಮ ಬಂದಿದ್ದ ತಕ್ಷಣ ನಮ್ಮೂರವರು ಅಂದರೆ ಎಲ್ಲೆಲ್ಲಿದ್ದಾರೆ ಅಂತ ನೋಡ್ತಾ ಇದ್ದಾರೆ.
ಹಾಯ್ ಅಣ್ಣಜ್ಜಿ, ಹಿಂಗನ್ನು ಸುಮ್ಮನೆ ಹಿಂಗನ್ನ ಅಷ್ಟೇ, ಟಾಟ ಮಾಡ್ಬೇಕು. ನೀನ್ ಹಿಂಗನ್ನಜ್ಜಿ. ಇವರೆಲ್ಲ ನಮ್ಮ ಅಜ್ಜಿಯರು, ನಮ್ಮಮ್ಮ, ಇವ್ರು ನಮ್ಮ ಅಜ್ಜಿ, ಇವ್ರು ನಮ್ಮ ದೊಡ್ಡಮ್ಮ.
ನಿಂಗೆ ಹೇಳೋದು.
ಅದಾವೆಲ್ಲ ಇಂಟ್ರೂದ್ ಆಗೋಗೈತೆ. ಇವ್ರು ನಮ್ ದೊಡ್ಡಮ್ಮ, ಇವ್ರು ನನ್ನ ತಂಗಿ, ಅವ್ರು ನಮ್ಮ ಅಜ್ಜಿ, ಅವ್ರು ನಮ್ಮ ಅತ್ತೆ, ಅವರು ನಮ್ಮ ದೊಡ್ಡಮ್ಮ ತಂಗಿ ಮಗಳು. ನಮ್ಮ ಅತ್ತೆ ಇಲ್ಲಿ ಮೇಕಪ್ ಹಾಕ್ತಾರ ಹೇಳುತ್ತೆ, ಅವಳು ನನ್ನ ತಂಗಿ. ಇವರೆಲ್ಲ ಮೇಕಪ್ ಆದ್ಮೇಲೆ ತೋರಿಸ್ತೀನಿ.
ಮುಖ ತೊಳ್ದೈತ ಅವನ್ಗೆ?
ಇವರೆಲ್ಲ ರೆಡಿ ಆಗ್ತಾ ಇದ್ದಾರೆ. ನಮ್ಮ ಅಮ್ಮ ರೆಡಿಯಾಗಿ ಕೂತ್ಬಿಟ್ಟವ್ರೆ.
ಏ ನಮ್ಮನ್ನೆಲ್ಲ.
ಇವ್ರು ನಮ್ಮ ಅಕ್ಕ, ಅಕ್ಕನ ಮಗ. ತಿರುಗೋ ಈ ಕಡೆ, ಇಲ್ಲೋಡು ಇಲ್ಲಿ. ಇವರು ನಮ್ಮ ಅತ್ತೆ. ಹಾ, ಹಾಯ್.
ಎಲ್ಲ ರೆಡಿ ಆಗಿಬಿಟ್ಟು ಈಗ ಇಲ್ಲಿ ಒಳಗಡೆ ಬಂದ್ವಿ. ಅಂದರೆ ಸಿಕ್ಕಾಪಟ್ಟೆ ಜನ ಅಂತೂ ತುಂಬಿತ್ತು, ಫುಲ್ ಚೌಟ್ರಿ ಎಲ್ಲ ಫುಲ್ ತುಂಬಿತ್ತು, ಅಷ್ಟು ಜನ ಬಂದಿದ್ದರು. ನೋಡಿ ಮುಹೂರ್ತದ್ದು ಲೇಟಾಗಿತ್ತು ಮುಹೂರ್ತ, ಹಂಗಾಗಿ ನಾವು ಆರಾಮಾಗಿ ಎಲ್ಲ ರೆಡಿಯಾಗಿ ಎಲ್ಲರನ್ನೂ ಮಾತಾಡಿಸಿ, ಮದುವೆ ಅಂದ್ರೇ ಆ ಥರ ಅಲ್ವಾ, ನಮಗೆ ಗೊತ್ತಿಲ್ಲದೆ ಇರೋರು ಅಥವಾ ನಾವು ತುಂಬ ವರ್ಷಗಳಿಂದ ಮೀಟ್ ಆಗದೆ ಇರೋರನ್ನೆಲ್ಲ ಇಂಥ ಫಂಕ್ಷನ್ಸ್ಗಳಲ್ಲಿ ಎಲ್ಲ ಮೀಟ್ ಆಗೋದು ಏನೋ ಒಂಥರ ಖುಷಿ ಅಲ್ವಾ. ಹಾಗಾಗಿ ನೋಡಿ ಎಷ್ಟು ಎಷ್ಟು ಜನ ಸಿಕ್ಕಿದ್ರು ಅಂದರೆ, ನಾನು ನಿಜ ಅವ್ರು ಯಾರೂ ನೋಡೇ ಇಲ್ಲ. ನಮ್ಮ ಅಪ್ಪನ ಹೆಸರು ಕೇಳಿರೋರು ಅಷ್ಟೇ ಗೊತ್ತಾಗಿದ್ದು ನನಗೆ. ಆಮೇಲೆ ನಮ್ಮಪ್ಪ ಎಲ್ಲ ತೋರಿಸ್ತಾಯಿದ್ರು ಮಗಳು ಮಗಳು ಅಂತ. ಸೊ ಏನೋ ಒಂಥರ ಚೆನ್ನಾಗಿತ್ತು ಮದುವೆದೆಲ್ಲ, ನೀವು ನೋಡಿ ಎಂಜಾಯ್ ಮಾಡಿ.
ಭಗವತಿಯಾ? ಹಾ,
ನೋಡ್ದೇನಮ್ಮ, ನಿಮ್ಮ ಅತ್ತೆ, ನಿಮ್ಮ ದೊಡ್ಡಮ್ಮ ಅಂತ ಐತ್ ನೋಡು.
ಅವ್ರಂದ್ರು ನಮ್ಮಪ್ಪ ಅಲ್ಲಿಂದನೇ ಹಾಯ್ ಅಂತತೆ, ಫಸ್ಟ್ ನೀನ್ ಕ್ಯಾಮ್ರಾ ಆಫ್ ಮಾಡು ಅಂದ್ರು ಅಂತ ಇವಾಗ.
ನೋಡಿ ಎಷ್ಟು ಜನ ಬಂದಿದ್ರು ಅಂದರೆ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಇವರು ನಮ್ಮ ಅತ್ತೆ ಆಗ್ಬೇಕು ನನಗೆ. ಸೊ ಎಲ್ಲರನ್ನೂ ಒಂಥರ ಒಂದು ಕಡೆಯಿಂದ ಫುಲ್ಲು ತೋರಿಸ್ಕೊಂಡು ಬರ್ತಾ ಇದ್ದೀನಿ. ಇವ್ರನ್ನೆಲ್ಲ ನೋಡಿ ಏನೋ ಒಂಥರ ಖುಷಿ ಆಯಿತು.
ನಮ್ಮತ್ತೆ ಇವರು ಅಕ್ಷತೆ ಕೊಡ್ತಾ ಇದ್ದಾರೆ. ಇನ್ನೇನು ಮುಹೂರ್ತ ಟೈಮ್ ಹತ್ರ ಆಯ್ತಾ ಐತೆ, ಹಂಗಾಗಿ ಎಲ್ಲ ಕೊಡ್ತಾ ಇದ್ದಾರೆ ಅಕ್ಷತೆ.
ಮದುವೆ ಎಲ್ಲ ಮುಗೀತು. ಇನ್ನೇನು ನಮ್ಮ ಫ್ಯಾಮಿಲಿಯವರು ಅಥವಾ ನಮಗೆ ಗೊತ್ತಿರೋ ಅಕ್ಕ ತಂಗಿಯರು ಎಲ್ಲ ಒಂದೇ ಟೈಮ್ಗೆ ಕೂತಿದ್ವಿ ಊಟಕ್ಕೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಸೂಪರಾಗಿತ್ತು ಇವತ್ತಿನ ಒಂದು ದಿನ. ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ ಇವತ್ತಿನ ಒಂದು ದಿನ. ಇವನು ನನ್ನ ಹತ್ರ ಬರ್ತಾನೇ ಇರಲಿಲ್ಲ, ಮಾತಾಡಿಸಿ ಮಾತಾಡಿಸಿ ಸಾಕಾಯಿತು. ಏನೋ ಒಂಥರ ಚಿಕ್ಕ ಮಕ್ಕಳ ಚಂದ. ಸೊ ನೋಡಿ ಯಾವ ಥರ ಇತ್ತು ಊಟದ್ದು ಎಲ್ಲ ಅಂದರೆ ಮಾಮೂಲು ಒಬ್ಬಟ್ಟಿನ ಊಟ. ಮದುವೆ ಅಂದರೆ ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲ ಒಬ್ಬಟ್ಟು ಅಥವಾ ಈ ತುಪ್ಪ ಇದೆ.
ಇಲ್ಲಿ ಯಾರು ಫೋಟೋಗ್ರಾಫರ್ ಬಂದಿಲ್ಲ, ಅದಕ್ಕೆ ನಾನೇ ಮಾಡ್ತಿದ್ದೀನಿ. ಹಾ ಬಿಡು, ಬೇಡ ಬಿಡಪ್ಪಾಜಿ, ಎದ್ರಿಗಿದ್ರ ಕಂಡರೆ ಯಾರ. ನಮ್ಮಮ್ಮ ಅಂತೂ ಫುಲ್ ಬಡ್ದು ಬಾಯಿಗೆ ಹಾಕೋಬಿಟ್ಟೈತೆ. ಇವರು ನಮ್ಮ ಅತ್ತೆ, ನಮ್ಮ ಅಪ್ಪಾಜಿ ತಂಗಿ, ತಂಗಿನ ಅಕ್ಕನ ತಂಗಿ. ಮದ್ವೆ ಎಲ್ಲ ಮುಗೀತು ನೋಡ್ರಿ, ಎಲ್ಲ ಸಾಲಿಕ್ಕೊಂಡು ಹೋಗ್ತಾ ಇದೀವಿ.
ಬೆಳಗ್ಗೆ ಹೋದಾಗ ನಾವು ಆಟೋದಲ್ಲಿ ಹೋಗಿದ್ವಿ, ಯಾಕಂದರೆ ನಾವು ನಾಲ್ಕೇ ಜನ ಇದ್ವಿ, ಸುಮ್ಮನೆ ಏನು ಮಾತಾಡ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು. ಈಗ ನಮ್ಮ ಚಿಕ್ಕಮ್ಮರು ದೊಡ್ಡಮ್ಮರು ಎಲ್ಲ ಇದ್ರಲ್ಲ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ.
ನೋಡಿ, ಎಲ್ಲದನ್ನು ವಿಡಿಯೋ ಮಾಡಿ ಮಾಡಾಕು.
ನಮ್ಮ ದೊಡ್ಡಮ್ಮ ಅಲ್ಲಿ ಊಟ ಮಾಡ್ಕೊಂಡ್ ಬಂದ್ರು ಸೀಬೆಕಾಯಿ ಕೊಡಿಸ್ತಾ ಐತೆ. ಇಸ್ಕ
ಬೇಕಾ ನಿಮ್ಗೂ? ಎಷ್ಟ್ ಬೇಕಮ್ಮ? ಒಂದ್ 10 ತಗ.
ಪಾಪ ಅಜ್ಜಿ,
ಅಮ್ಮ, ಎಷ್ಟ್ ಬೇಕು? ಎಷ್ಟ್ ಬೇಕು? ಒಂದ್ 5 ತಗೋ.
ಪಾಪ ಉಚಿತ ಪಾಪ.
ಪೂಜಕ್ಕ, ಪೂಜಕ್ಕ, ಆ ಉಚಿತ ಒಂದ್ 5 ತಗೊಳಕ್ಕ ಪಾಪ.
ಈಗೆಲ್ಲ ಮದ್ವೆ ಎಲ್ಲ ಮುಗಿಸ್ಕೊಂಡು ಬಸ್ ಸ್ಟಾಪಿಗೆ ಬಂದ್ವಿ, ಮಧುಗಿರಿ ಬಸ್ ಸ್ಟಾಪ್ಗೆ. ನೋಡಿ ಬಸ್ಸಿಗೆ ಕಾಯ್ತಾ ಅವರಲ್ಲಿ ಬಸ್.
ಮಾಡ್ತಿರೋದು.
ಹೋಗುವಾಗ ನಾವು ಬಸ್ಸು ಅಂದರೆ ನಾವು ಬೆಳಗ್ಗೆ ಅಲ್ವ ಹೋಗಿದ್ದು, ಎಷ್ಟು ಫ್ರೀಯಾಗಿತ್ತು. ಬರುವಾಗ ಸ್ವಾಮಿ ದೇವರೇ, ಬಸ್ಗಳಿಗೆ ಮಾತ್ರ ಎಲ್ಲೂ ಓಡಾಡಬಾರ್ದು ಅನ್ನಿಸ್ತು ನೋಡಿ, ಅಷ್ಟು ರಶ್ಶು.
ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ತಮ್ಮೆಲ್ಲರಿಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.